ಈ ಜಮೀನ್ದಾರಿ ಪದ್ಧತಿ ಎಂಥ ಅನಿಷ್ಟ ಪದ್ಧತಿ ಅಂತ ಗೊತ್ತಾಗಿ ಇದನ್ನ ಕೊನೆ ಕೊನೆ ಹಾಡಲೇಬೇಕು ಇದನ್ನ ಅಂತ ಪಣ ತೊಟ್ಟಂಥವ್ರು ಹೈದರಲ್ಲಿ, ಟಿಪ್ಪು ಸುಲ್ತಾನ್ರು. ಅವರಿಬ್ಬರು ನಾವು ನೆನ್ಕೋಬೇಕು. ಅದನ್ನ ಬ್ರಿಟಿಷರು ಒಳಗೊಳಗೆ ಮೆಚ್ಕೊಂಡು 1799 Fourth Anglo Mysore War ಆದಮೇಲೆ ಟಿಪ್ಪು ಸುಲ್ತಾನ್ರು ಏನು ಮಾಡಿದ್ರು ಅದನ್ನು ಕಂಟಿನ್ಯೂ ಮಾಡಿದ್ರು. ವಾಪಸ್ ಪಾಳೆಗಾರಿಕೆಗೆ ಅವ್ರು ಚಾನ್ಸೇ ಕೊಡಲಿಲ್ಲ. ಈಗ ಯಾರು ಅಮೆರಿಕಾದಲ್ಲಿ ಇದ್ದೀನಿ ಅಂದ್ರೆ ಅಯ್ಯೋ ಪಾಪ ಛೇ ಅಂತ ದುರ್ಗತಿ ಬಂದ್ಬಿಡ್ತೀವಿ ನಿಮ್ಗೆ ಅಂತೀವಿ. ಅರೆ ಯಾರ್ ಹಮ್ ಜಿಂದಗಿ ಮೇ ಏಕ್ ಬಾರ್ ಓ ಬ್ಯಾಂಗ್ಳೂರ್ ದೇಖ್ನೆ ಕೆ ಲಿಯೆ ಹಮ್ ತಡಪ್ ರಹಾ ಹೈ, ತೂ ಕೌನ್ ಸಾ ಪಾಗಲ್ ತೂ ಉದರ್ ಸೆ ಛೋಡ್ ಕೆ ಇದರ್ ಆಯಾ ಅನ್ನೋರು ನನಗೆ.
ಬೆಂಗಳೂರು. ಹಾಂ.
ನನ್ನ ಸುಮಾರು ವರ್ಷಗಳ ವಿದೇಶ ವಾಸ ನನಗೆ ತುಂಬ ಕಲಿಸ್ತು. ಕಲಿಸಿದ್ದೇನು ಅಂತಂದರೆ, ನಾವು ಜಗತ್ತನ್ನು ಏನು ನೋಡ್ತೀವಲ್ಲ ಅದು ಜಗತ್ತಲ್ಲ. ನನ್ನ ವಯಸ್ಸಿನ ಮೈಸೂರು ಮತ್ತು ಬೆಂಗಳೂರಲ್ಲಿ ಜನಿಸಿದ ಎಲ್ಲರೂ ಕೋಟ್ಯನು ಕೋಟಿ ಜನ್ಮದ ಅದೃಷ್ಟವಂತರು. ನಮ್ಮದು ಡೆವಲಪ್ಡ್ ಕಂಟ್ರಿ ಅಂತ ಏನು ತೋರಿಸ್ತಾರೆ, ಇದರಲ್ಲಿ ಏನು ವಿಶೇಷ ಇಲ್ವಲ್ಲ. ಇಷ್ಟು ದೊಡ್ಡ ರಸ್ತೆ ಮಾಡಿ ನಮ್ಮ ಹತ್ರನೂ ಇದೆ, ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದೀವಿ ನಮ್ಮ ಹತ್ರನೂ ಇದೆ, ಆಸ್ಪತ್ರೆ ಕಟ್ಟಿದೀವಿ ನಮ್ಮ ಹತ್ರನೂ ಇದೆ, ಸ್ಕೂಲ್ ಕಟ್ಟಿದೀವಿ ನಮ್ಮ ಹತ್ರನೂ ಇದೆ.
ಹೌದು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಅತಿಥಿಗಳನ್ನು ಸ್ವಾಗತಿಸುವಂಥ ಸಮಯ. ಅವರದ್ದೇ ಆದ ಮೈಸೂರಿನ ಸರಣಿಗಳ ಮೂಲಕ ಇಡೀ ಕನ್ನಡ ನಾಡಿಗೆ ಚಿರಪರಿಚಿತವಾಗಿರುವಂತಹ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಸರಳವಾದ ಅಕ್ಕರೆಯ ವ್ಯಕ್ತಿ dharmendra kumar arenahalli ಸರ್ಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ. ಹ್ಞೂ ಹ್ಞೂ
Thank you sir. Sir, ನಮಗೆ ಜನರಲ್ ಆಗಿ ಇತಿಹಾಸ ಅಂತ ಅಂದಾಗ ಇತಿಹಾಸ ಅಧ್ಯಾಪಕರೋ ಇಲ್ಲ ಸಂಶೋಧಕರೋ ಈ ಥರದನ್ನೇ ನಾವು ಇತಿಹಾಸನ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಬ್ರು ಇತಿಹಾಸ ಆಸಕ್ತರು ಇಷ್ಟ್ರ ಮಟ್ಟಕ್ಕೆ ಸೋಷಿಯಲ್ಗೆ ಕಾಂಟ್ರಿಬ್ಯೂಟರ್ ಆಗಿರೋದು ನನಗೆ ಗೊತ್ತಿರೋಂಗೆ ಇವತ್ತಿನ ಟೈಮ್ ಲೈನಲ್ಲಿ ನೀವೊಬ್ಬರು ಅಂತ ಅನಿಸುತ್ತೆ. ಒಂದು ಚಿಕ್ಕ ಚಿಕ್ಕ ವಿಷಯ, ಬೆಂಗಳೂರಿನ ಎಷ್ಟೋ ಗಲ್ಲಿಗಳನ್ನು ಪರಿಚಯ ಮಾಡಿಸ್ಕೊಟ್ರಿ.
ಹ್ಞೂ ಹ್ಞೂ ಹ್ಞೂ
ವ್ಯಕ್ತಿತ್ವದ ಬಗ್ಗೆ ಮಾತಾಡೋಕೆ ಹೋದ್ರೆ ಬಕೆಟ್ ಹಿಡಿಯೋದ್ರಿಂದ ಹಿಡಿದು ಎಲ್ಲದ್ರ ಬಗ್ಗೆನೂ ಡಿಸ್ಕ್ರೈಬ್ ಮಾಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇತಿಹಾಸ ಮತ್ತು ಈ ಸಾರ್ವಜನಿಕ ಜೀವನದೊಳಗೆ ತೊಡಗಿಸ್ಕೊಳ್ಳೋದಕ್ಕೆ ನಿಮಗೆ ಅದು ಯಾವ ರೀತಿ ಬಂತು ಸರ್?
ಹ್ಞೂ ಇದು ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಇದು ಒಂಥರ ದೈವೇಚ್ಛೆ ಅಂತ ಹೇಳ್ಬೋದು. ಆದರೆ ಒಂದು ನನಗೆ ಹುಟ್ಟಿದಾಗ್ಲಿಂದ ಬೆಳೀತಾ ನನ್ನ ಬುದ್ಧಿ ವಿಕಾಸ ಆಗ್ತಾ ಬಂದಾಗ್ಲಿಂದ ಏನೋ ಒಂದು ಸಮಾಜಕ್ಕೆ ಏನೋ ಒಂದು ಮಾಡಬೇಕು, ಈ ಸಮಾಜಕ್ಕೆ ಏನೋ ಒಂದು ಮಾಡಬೇಕು, ಏನು ಮಾಡೋಕ್ಕಾಗುತ್ತೆ ನಮ್ಮಂಥವರೆಲ್ಲ, ಏನು ಮಾಡೋಕ್ಕಾಗುತ್ತೆ, ನಾವೆಲ್ಲ ಸಂಬಳ ತಗೊಂಡು ಜೀವನ ಮಾಡೋ ಜನ, ತುಂಬ ಅತಿ ಸಾಮಾನ್ಯವಾದಂಥ ಮಧ್ಯಮ ವರ್ಗದ ಜನ ಏನು ಮಾಡೋಕ್ಕಾಗಲ್ಲ ಈ ದೇಶದಲ್ಲಿ. ಅವರ ಬದುಕೇ ಒಂದು ಚಾಲೆಂಜಿಂಗ್ ಆಗಿರುವಂಥ ಕಾಲಘಟ್ಟದಲ್ಲಿ ಮಧ್ಯಮ ವರ್ಗದ ಜನ, ಮಧ್ಯಮ ಕೆಳ ಮಧ್ಯಮ ವರ್ಗದ ಜನರ ಬದುಕು ಯಾವತ್ತೂ ದುಸ್ತರ.
ಹೌದು
ಅವರು ತಾವು ಮರ್ಯಾದೆಗಂಜಿ ಎಲ್ಲಿ ಏನಾದರೆ ಏನಾಗುತ್ತೋ ಅಂತ ಒಂದು ಹೆಜ್ಜೆ ಹಾಕುವಾಗಲೇ ನಾಲ್ಕು ನಾಲ್ಕು ಸಲ ಯೋಚನೆ ಮಾಡಿ ಹಾಕುವಂಥ ಜನ ಮಧ್ಯಮ ವರ್ಗದ ಜನ. ಅಂಥ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ನಾನು, ನನ್ನ ಐಡಿಯಾನು ಅಷ್ಟೇ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಆಸೆಗಳು ಅಂತ ಇರುತ್ತಲ್ಲ, ಆಸೆಗಳಿಗೇನು ಬೇಲಿ ಇರಲ್ವಲ್ಲ, ಆಸೆಗಳ ಮನಸ್ಸಿನೊಳಗೆ ಎಲ್ಲಿ ಬೇಕಾದ್ರೂ ವಿಹರಿಸ್ತಾ ಇರುತ್ತೆ.
ಹೌದು
ಅಂಥದ್ದೊಂದು ನನ್ನ ಆಸೆ ಇತ್ತು, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಏನಾದರೂ ಒಂದು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದೊಂದು ಇತ್ತು ನನಗೆ. ಬಟ್ ಏನು ಏನು ಅಂತ ನನಗೆ ಗೊತ್ತಿರಲಿಲ್ಲ, ಅದೇನು ಗೊತ್ತಿರಲಿಲ್ಲ. ಆಗ ಮತ್ತು ನನ್ನ ಸುಮಾರು ವರ್ಷಗಳ ವಿದೇಶ ವಾಸ ನನಗೆ ತುಂಬ ಕಲಿಸ್ತು. ಕಲಿಸಿದ್ದೇನು ಅಂತಂದರೆ, ನಾವು ಜಗತ್ತನ್ನು ಏನು ನೋಡ್ತೀವಲ್ಲ ಅದು ಜಗತ್ತಲ್ಲ. ಯಾಕೆಂದರೆ ನಾವು I born and or the we born in a very sophisticated world. ತುಂಬ ಅನುಕೂಲಕರವಾದ ಪರಿಸ್ಥಿತಿಯಲ್ಲಿ ನಾವು ಹುಟ್ಟಿ ಬೆಳೆದ್ಬಿಟ್ಟೆ ನಾನು ಮತ್ತು ನನ್ನಂಥ ಮೈಸೂರಿಗರು, ಎಸ್ಪೆಷಲಿ ನನ್ನಂಥ ಮೈಸೂರಿಗರು, ಬೆಂಗಳೂರಿಗರು, ನನ್ನ ವಯಸ್ಸಿನ ಮೈಸೂರು ಮತ್ತು ಬೆಂಗಳೂರಲ್ಲಿ ಜನಿಸಿದ ಎಲ್ಲರೂ ಕೋಟ್ಯನು ಕೋಟಿ ಜನ್ಮದ ಅದೃಷ್ಟವಂತರು. ಸೊ ಅಂಥ ಸೊಫೆಸ್ಟಿಕೇಟಾಗಿ ಬದುಕದ ಹುಟ್ಟಿ ಬೆಳೆದ ನಾನು ಸಹಜವಾಗಿಯೇ ಪ್ರಪಂಚ ಹೀಗೆ ಇರುತ್ತೆ ಅಂತ ತಿಳ್ಕೊಂಡವನು. ಅದು ಸಹಜವೇ. ಯಾಕೆಂದರೆ ನಾವು ಹಳ್ಳಿನಲ್ಲೋ, ತುಂಬ ಕಡುಬಡತನದಲ್ಲೋ, ಕುಗ್ರಾಮಗಳಲ್ಲೋ, ಇನ್ಯಾವುದೋ ಉತ್ತರ ಕರ್ನಾಟಕದ ಅಥವಾ ಉತ್ತರ ಭಾರತದ ಯಾವುದೇ ಭಾಗದಲ್ಲೋ ಜನಿಸ್ಬಿಟ್ಟಿದ್ರೆ ಎಕ್ಸ್ಟ್ರೀಮ್ ವೆದರ್ ಟೆಂಪ್ರೇಚರ್ಸು, ಅಲ್ಲಿ ಇಲ್ಲದೇ ಇರತಕ್ಕಂಥ ಮೂಲ ಸೌಲಭ್ಯಗಳು, ನೀರಿಗೂ ನೆರಳಿಗೂ ಕರೆಂಟಿಗೂ ಒದ್ದಾಡಬೇಕಾದಂಥ ಕಾಲಘಟ್ಟ ಅದು ಈಗಲೂ ಇದೆ, ಅವತ್ತಲ್ಲ ಇವತ್ತಿಗೂ ಇದೆ.
ಹೌದು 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 ಹೌದು.
ಸೊ ಹಂಗ ಅಂಥದ್ದು ಪರಿಸ್ಥಿತಿಯಲ್ಲಿ ಬದುಕಿದ್ರೆ ಅಥವಾ ಹುಟ್ಟಿದ್ರೆ ನನ್ನ ಯೋಚನೆಗಳು ಬೇರೆ ಆಗ್ತಿತ್ತೇನೋ. ಆದರೆ ನಾನು ಆ ಕಾಲದಲ್ಲೇ ಒಂದು ರಾಜಮನೆತನದಲ್ಲೇ ಹುಟ್ಟಿದೆ ಅಂತ.
ಹ್ಮ್ ಹ್ಮ್
ನಾವೆಲ್ಲರೂ ಮೈಸೂರು ಮತ್ತು ಬೆಂಗಳೂರಿಗರೆಲ್ಲ ನಾವೆಲ್ಲ ರಾಜಮನೆತನದವರು ಮಕ್ಕಳು, ನಾವೆಲ್ಲ ರಾಜರ ಮಕ್ಕಳೇ, ನಮಗೆಲ್ಲ ಒಂದೊಂದು ಮನೆ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಇದ್ವು ನಾವು. ಸೊ ಅಂಥ ಅದ್ಭುತವಾದಂಥ ಮೂಲ ಸೌಕರ್ಯಗಳು, ಆಸ್ಪತ್ರೆಗಳು, ಶಾಲೆಗಳು, ರಸ್ತೆಗಳು, ಕಟ್ಟಡಗಳು, ಎಲ್ಲ ರೀತಿಯ ಮೂಲ ಸೌಲಭ್ಯಗಳು, ಎಲೆಕ್ಟ್ರಿಸಿಟಿ, ನೀರು, ಪ್ರತಿಯೊಂದು ನಮ್ಮಲ್ಲಿ ಇದ್ದಿದ್ರಿಂದ ಇದು ಬದುಕು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಾನು ತಿಳ್ಕೊಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಇದು ಇರೋದು 2%, ಕೆಳಗಡೆ 92% ಬದುಕಿದೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ.
ಹ್ಮ್
ಆಮೇಲೆ ಬೆಳೀತಾ ಬೆಳೀತಾ ಈಗ ನಾನು ಗಲ್ಫ್ ದೇಶಗಳಿಗೆ ಹೋದಾಗ ಅವರು ನಮ್ಮದು ಡೆವಲಪ್ಡ್ ಕಂಟ್ರಿ ಅಂತ ಏನು ತೋರಿಸ್ತಾರೆ, ಇದರಲ್ಲಿ ಏನು ವಿಶೇಷ ಇಲ್ವಲ್ಲ, ಇಷ್ಟು ದೊಡ್ಡ ರಸ್ತೆ ಮಾಡಿ ನಮ್ಮ ಹತ್ರನೂ ಇದೆ, ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀವಿ ನಮ್ಮ ಹತ್ರನೂ ಇದೆ, ಆಸ್ಪತ್ರೆ ಕಟ್ಟಿದ್ದೀವಿ ನಮ್ಮ ಹತ್ರನೂ ಇದೆ, ಸ್ಕೂಲ್ ಕಟ್ಟಿದ್ದೀವಿ ನಮ್ಮ ಹತ್ರನೂ ಇದೆ, ಇವೆಲ್ಲ ನಮ್ಮ ಹತ್ರ ಇಲ್ಲದೇ ಇರೋದೇನಿಲ್ವಲ್ಲ, ಇದನ್ನೇ ಡೆವಲಪ್ಡ್ ಕಂಟ್ರಿ ಅನ್ನೋದಾದ್ರೆ ನನ್ನ ದೇಶ ಡೆವಲಪ್ ಆಗಿ ಭಾಳ ವರ್ಷಗಳಾಗೋಗಿದೆ, ಶತಮಾನಗಳು ಕಳೆದೋಗಿದೆ ಅಂತ ಅನಿಸ್ತಾ ಇತ್ತು.
ಹ್ಮ್ ಹೌದು ಹೌದು ಹೌದು.
ಇದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಏನಿದ್ರು ವೆಸ್ಟರ್ನಿಂದ ಬಂದಿದ್ದೆ ಸುಖ, ಫಾರಿನ್ನಿಂದ ಬಂದಿದ್ದೆ ಚಂದ ಅಂತ ಅನ್ಕೊಂಡಿದ್ದಂಥ ಕಾಲ ಆ ಕಾಲ. ಈಗ ಅದೆಲ್ಲ ಮರೆಯಾಗ್ತಾ ಇದೆ.
ಹ್ಮ್ ಹೌದೌದು
ಈಗ ನನ್ನ ಕಾಲದಲ್ಲಿ ಅಮೆರಿಕಾಗೆ ಹೋದವನನ್ನ ನನ್ನ ಕಾಲಘಟ್ಟದಲ್ಲಿ ಒಬ್ಬ ಅಮೆರಿಕನ್ ರಿಟರ್ನ್ ಅಂದರೆ he's a celebrity by himself.
ಹೌದು
ಅವನೇ ಸೆಲೆಬ್ರಿಟಿ, ಅಮೆರಿಕಾದಿಂದ ಬಂದಿದ್ದಾನಂತೆ ನೋಡ್ಕೊಂಬರೋಣ ಅಂತಾನೆ ಹೋಗ್ತಾ ಇದ್ದೋ ನಾವು.
ಹೌದು, ಒಂದು ಪ್ರೆಸಿಡೆಂಟ್ ಫೀಲೇ ಇರ್ತಿತ್ತೇನೋ.
ಅವನು ಯಾವಾಗಲೂ ಒಂದ್ಸಲಿ ಬಂದು ಹಾ ಚೆನ್ನಾಗಿದ್ದೀರ ಎಲ್ಲ ಅಂದ್ಬಿಟ್ಟು ಒಳಗಡೆ ಹೋಗಿ ಮುಗ್ದೋಯ್ತು ಅಲ್ಲಿಗೆ. ರೋ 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 ಬ. ಸೊ ಅವನೇನೋ ತಂದಿದ್ದಿದ್ದು ಕ್ಯಾಂಡ್ಲ್ ಇಡೋದು, ಒಂದು ಮ್ಯಾಚ್ ಬಾಕ್ಸು, ಇನ್ನೊಂದು ಏನೋ ಗಿಫ್ಟ್ ಕೊಟ್ಬಿಟ್ರೆ ಅದೇ ನಮಗೆ ದೊಡ್ಡದು.
ಹೌದೌದು.
ಈಗ ಯಾರು ಅಮೆರಿಕಾದಲ್ಲಿದ್ದೀನಿ ಅಂದ್ರೆ ಅಯ್ಯೋ ಪಾಪ ಛೇ ಅಂತ ದುರ್ಗತಿ ಬಂದ್ಬಿಡ್ತೀವಿ ನಿಮ್ಗೆ ಅಂತೀವಿ ಈಗ.
ಹೌದು.
ಯಾಕೆಂದ್ರೆ ನಮ್ಮ ದೇಶದಂಥ ದೇಶ, ಈ ಊರಂಥ ಊರು ಇನ್ನೆಲ್ಲೂ ಇಲ್ಲ ಅನ್ನೋ ಸತ್ಯ ನಮ್ಗೆ ಈಗ ಅರಿವಾಗೋಗಿದೆ.
True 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 true
ಇದನ್ನ ಹೇಳಬೇಕು ಅಂತ ಅನಿಸ್ತಾ ಇತ್ತು ನನಗೆ. ಯಾಕೆಂದ್ರೆ ಇವೆಲ್ಲ ನಾನು ಅನುಭವಿಸಿದ ಮೇಲೆ ಅರಿವಿಗೆ ಬಂದಿದ್ದು, ಯಾರೋ ಹೇಳಿದ್ರಿಂದಲ್ಲ.
correct correct.
ಇದೆಲ್ಲ ನಾನು ಅನುಭವಿಸ್ದೆ ಅಲ್ಲೋಗಿ. ಅರೆ ಇದೇನು ಯಾಕೆ ಫಾರಿನ್ ಅಂತಾರೆ, ಇದಕ್ಕಿಂತ ನಮ್ಮೂರು ನನಗಂತೂ ಎಸ್ಪೆಷಲಿ ನೀವು ಇದನ್ನ ನಂಬಲಿಕ್ಕಿಲ್ಲ.
ಹೌದು.
ನಾನು ಇದನ್ನು ತುಂಬ ಕಡೆ ವೀಡಿಯೋಗಳಲ್ಲೂ ಹೇಳಿದ್ದೀನಿ.
ಹಾಂ ಸರ್.
ಅಲ್ಲೆಲ್ಲ ನನ್ನನ್ನು ಕೇಳೋರು, ಈ ಪಾಕಿಸ್ತಾನಿ ಅಫ್ಘಾನಿಗಳು ಅಥವಾ ಸೌದಿಯವರು ಅವರು ಇವರೆಲ್ಲ ಕೇಳಿದ್ರೆ ಎಲ್ಲಿಂದ ಬಂದೆ ನೀನು ಅಂದಾಗ ಅವ್ರು ಮೈಸೂರು ಗೊತ್ತಿರ್ಲಿಕ್ಕಿಲ್ಲ ಅಂತ.
ಹ್ಞೂ
ನಾನು ಬೆಂಗಳೂರು ಅಂದರೆ ಅವರೆಲ್ಲ ಆಶ್ಚರ್ಯ ಪಡೋರು.
ಹ್ಞೂ
ಅರೆ ಯಾರ್ ಹಮ್ ಜಿಂದಗಿ ಮೇ ಏಕ್ ಬಾರ್ ಓ ಬ್ಯಾಂಗ್ಳೂರ್ ದೇಖ್ನೆ ಕೆ ಲಿಯೆ ಹಮ್ ತಡಪ್ ರಹಾ ಹೈ, ತೂ ಕೌನ್ ಸಾ ಪಾಗಲ್ ಹೈ, ತೂ ಉಧರ್ ಸೆ ಛೋಡ್ ಕೆ ಇದರ್ ಆಯಾ ಅನ್ನೋರು ನನಗೆ.
ಬೆಂಗಳೂರು. ಹಾಂ ಹಾಂ. ದುಬೈಯಲ್ಲಿ.
ಹಾಂ, ಬೆಂಗಳೂರು ನೋಡಬೇಕು ಅನ್ನೋದು ನಮ್ಮೆಲ್ಲರ ಕನಸು, ನೀನು ಅದನ್ನ ಬಿಟ್ಟು ಬಂದಿದೆಯಲ್ಲ ಅನ್ನೋರು.
ಹ್ಞೂ ಹ್ಞೂ.
ನನ್ಗಾಗ ನಮ್ಮೂರ್ಗೆ ಈ ರೇಂಜಿಗೆ ಬೆಲೆ ಇದೆ ಅಂತ ನನಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು.
True true sir.
ಅಲ್ಲಿಗೆ ಹೋಗೋರು ನಿಮ್ಗೆ ಗೊತ್ತಿರಲ್ಲ, ಅದು ನೀವೇ ಅನುಭವಿಸ್ಬೇಕು ಅದನ್ನ.
Correct correct.
So ನನ್ಗದು ಅನುಭವಿಸಿದಾಗ ಓಹೋ ಇದನ್ನ ನಮ್ಮ ಜನಕ್ಕೆ ಕೇಳಬೇಕು, ಈ ಭ್ರಾಂತಿಯಿಂದ ಹೊರಗಡೆ ಬನ್ನಿ, ಅಲ್ಲಿಂದ ಶುರು ಆಯ್ತಿತ್ತು.
Okay.
So ಅಲ್ಲಿಂದ ಹೆಂಗೆ ಹೇಳ್ಬೇಕು ಇದು, ಈ ಭ್ರಾಂತಿಯಿಂದ ಹೊರಗೆ ಬನ್ನಿ ಅಂತ ಹೆಂಗೆ ಹೇಳ್ಬೇಕು, ಇದೆಲ್ಲ ನಮ್ಮಲ್ಲೇ ಇತ್ತು ಅಂದಾಗ ಅದನ್ನ ಯಾರು ಮಾಡಿದ್ರು ಅಂದಾಗ ಮಹಾರಾಜರು ಅಲ್ಲೇ ಎಂಟ್ರಾದ್ರು.
ಹ್ಞೂ ಹ್ಞೂ.
ಅಲ್ಲಿಂದ ಇದು ಶುರು ಆಯ್ತು.
ದಕ್ಷಿಣ ಕರ್ನಾಟಕ ಅಂತ ನಾವೇನು ಕರಿತೀವಿ, ಇಲ್ಲಿ ಎಲ್ರಿಗೂ ಆಲ್ಮೋಸ್ಟ್ ಊಟ, ವಸತಿ, ಮನೆ ಅಂದ್ರೆ ಬಟ್ಟೆ ಈ ಥರದ್ದೆಲ್ಲ ಅಂತ ದೊಡ್ಡ ಮಟ್ಟದ ಸಮಸ್ಯೆಗಳಿಲ್ಲ ನಾವು ಕಂಡಾಗೆ.
ಹ್ಞೂ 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 ಹ್ಞೂ
ನಿಮ್ಗೆ ಅದಕ್ಕೆ ನೀವು ಹೇಳ್ದಂಗೆ ತುಂಬಾ ರಾಯಲ್ ಆಗೇ ಹುಟ್ಟಿ ಬೆಳೆದ್ವಿ ನಾವು ಮೈಸೂರಲ್ಲಿ.
ಹೌದೌದು ಹೌದು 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 ಹೌದು.
ಮಿಡಲ್ ಕ್ಲಾಸಿಂದ ಶುರು ಮಾಡಿದ್ರಿ ನೀವು, ಒಂದು ಮಿಡಲ್ ಕ್ಲಾಸಲ್ಲೇ ಹುಟ್ಟಿದ್ದು, ಬಟ್ ಆದ್ರೂ ರಾಯಲ್ ಆಗಿ ಬೆಳೆದ್ವಿ ಅಂತ, because ಆ ಸವಲತ್ತುಗಳು ಇಲ್ಲಿತ್ತು ಅಂತ.
ಹ್ಞೂ ಹ್ಞೂ
ಬಟ್ ಈಗಲೂ ನಾವು ನಾರ್ತ್ ಕರ್ನಾಟಕ ನೋಡಿದ್ರೆ ಜಮೀನ್ ಇರೋರ್ಗೆ ಒಂದು 500 ಎಕರೆ 1000 ಎಕರೆ ಇರುತ್ತೆ, ಇಲ್ಲದೆ ಇರೋರ್ಗೆ ಒಂದು 500-600 ಜನಕ್ಕೆ ಅವರಲ್ಲಿ ಜಮೀನೇ ಇರೋದಿಲ್ಲ.
ಹ್ಞೂ
ಬಟ್ ಆ ವ್ಯವಸ್ಥೆ ಇಲ್ಲಿಲ್ಲ ದಕ್ಷಿಣ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ಒಂದು ಸರಿಯಾದ ರೀತಿ ಆಡಳಿತ ವ್ಯವಸ್ಥೆ ಇಲ್ಲಿತ್ತು ಅನ್ನೋದು ನೀವು ನೇರವಾಗಿ ನೋಡಿ.
ಇದಕ್ಕೆ ಕಾರಣ ಈ ಜಮೀನ್ದಾರಿ ಪದ್ಧತಿ ಎಂಥ ಅನಿಷ್ಟ ಪದ್ಧತಿ ಅಂತ ಗೊತ್ತಾಗಿ ಇದನ್ನ ಕೊನೆ ಕೊನೆ ಹಾಡಲೇಬೇಕು ಇದನ್ನ ಅಂತ ಪಣ ತೊಟ್ಟಂಥವ್ರು ಹೈದರಲ್ಲಿ ಟಿಪ್ಪು ಸುಲ್ತಾನ್ರು. ಅವರಿಬ್ಬರು ನಾವು ನೆನ್ಕೋಬೇಕು.
ಹ್ಮ್ ಹ್ಮ್.
ಜಮೀನ್ದಾರಿ ಪದ್ಧತಿನ ಕೊನೆ ಮಾಡಿದವರು, ಪಾಳೆಗಾರಿಕೆಯನ್ನ ಕೊನೆ ಮಾಡಿದವರು ಇವ್ರುಗಳೇ.
ನಿರ್ಮೂಲನೆ ಮಾಡೋದು.
ಪಾಳೆಗಾರನೆಲ್ಲ ನಿರ್ಮೂಲ ಮಾಡ್ಬಿಟ್ರು ಇವರು. ಪಾಳೆಗಾರನ ನಿರ್ಮೂಲ ಮಾಡಿ direct under the king system ತಂದರು.
Kings.
ಅದನ್ನ ಬ್ರಿಟಿಷರು ಒಳಗೊಳಗೆ ಮೆಚ್ಕೊಂಡು 1799 ಫೋರ್ತ್ ಆಂಗ್ಲೋ ಮೈಸೂರು ವಾರ ಆದಮೇಲೆ ಟಿಪ್ಪು ಸುಲ್ತಾನ್ರು ಏನು ಮಾಡಿದ್ರು ಅದನ್ನು ಕಂಟಿನ್ಯೂ ಮಾಡಿದ್ರು. ವಾಪಸ್ ಪಾಳೆಗಾರಿಕೆಗೆ ಅವ್ರು ಚಾನ್ಸೇ ಕೊಡಲಿಲ್ಲ. ಎಲ್ರಿಗೂ ಗೋಲ್ಡನ್ ಶೇಕ್ ಹ್ಯಾಂಡ್ ರಿಟೈರ್ಮೆಂಟ್ ಕೊಟ್ಬಿಟ್ಟೆಲ್ಲ ಹೋಗಿ ನಿಮ್ಗೆ ಎಂತ ಪೆನ್ಷನ್ ಫಿಕ್ಸ್ ಮಾಡ್ಬಿಟ್ರು.
ಹ್ಮ್ ಹ್ಮ್
ಎಲ್ರಿಗೂ ಪೆನ್ಷನ್ ಫಿಕ್ಸ್ ಮಾಡಿದ್ರು, ಯಾವ ಪಾಳೆಗಾರನು ಮುಂದಕ್ಕೆ ಬರಕ್ಕೆ ಬಿಡಲಿಲ್ಲ. ಇದನ್ನ ಪಾಳೆಗಾರಿಕೆಯನ್ನ ಈ ಜಮೀನ್ದಾರಿಕೆಯನ್ನ ಮಟ್ಟ ಹಾಕಿದ್ದು ಹೈದರಾಲಿ ಟಿಪ್ಪು ಸುಲ್ತಾನರು. ಹಂಗಾಗಿ ದಕ್ಷಿಣ ಕರ್ನಾಟಕದಲ್ಲಿ ಇವತ್ತಿಗೆ ನಮಗೆ ಪಾಳೆಗಾರಿಕೆಯ ಸೋಂಕು ತಟ್ಟಲಿಲ್ಲ.
ಜಮೀನ್ದಾರಿಕೆಯ ದರ್ಪ ನಮಗೆ ತಟ್ಟಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಇವತ್ತು ನೀವು ನೋಡ್ಬೋದು, ಉತ್ತರ ಕರ್ನಾಟಕದ ಜನ ಮಾನಸಿಕವಾಗಿ ಹೇಗೆ ಜಮೀನ್ದಾರಿಕೆಗೆ ಒಗ್ಗಿ ಹೋಗಿದ್ದಾರೆ ಅಂತಂದ್ರೆ, ನಾನು ಉತ್ತರ ಕರ್ನಾಟಕಕ್ಕೆ ಹೋದಾಗ ಅಲ್ಲಿ ಹಳ್ಳಿಗಳನ್ನ ವಿಸಿಟ್ ಮಾಡಿದಾಗ ಈಗಿನ ಯೂತ್ಸಿಗೆ ಬಿಡಿ ಗೊತ್ತಾಗಿದೆ, ಆದರೆ ಜನ ಹೇಗಾಗಿದ್ದಾರೆ ಅಂದರೆ, ನನ್ನನ್ನು ಒಂದು ಚೇರ್ ಮೇಲೆ ಒಂದು ಚೇರ್ ತಂದು ಹಾಕ್ತಾರೆ, ಚೇರೋ ಸ್ಟೂಲ ತಂದು ಹಾಕ್ತಾರೆ, ಅದ್ರ ಮೇಲೆ ಕೂತ್ಕೊಂಡ್ರೆ ಜನ ಕೆಳಗಡೆ ಕೂತ್ಕೋತಾರೆ.
ಅದೇ ಹೆಂಗೆ ಸರ್ ಅದು? ಹೌದು ಹೌದು ಹೌದು. ಹ್ಮ್ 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 ಅಂದ್ರೆ ಇನ್ನೂ ಹಂಗೆ ಇದಾರೆ ಅಲ್ಲಿ.
ನಾನೇ ಎಲ್ಲರೂ ಕೂತ್ಕೊಳ್ಳಿ ಇಲ್ಲಿ ಅಂತಂದ್ರೆ ಎಲ್ಲರೂ ಇಲ್ಲ ಇಲ್ಲ, ಅವರು ನನ್ನ ಸಮಕ್ಕೆ ಕೂತ್ಕೊಳ್ಳೋಕೆ ಅವ್ರು ಒಪ್ಪಲ್ಲ. ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನೇನು ದೊಡ್ಡ ಇವನಲ್ಲ ಅಥವಾ ಜಿಲ್ಲಾಧಿಕಾರಿನೂ ಅಲ್ಲ, MLAನೂ ಕೌನ್ಸಿಲರು ಅಲ್ಲ.
ಹೌದೌದು.
ನನ್ನಂಥವನಿಗೆ ಇವನೇನು ಬೆಂಗಳೂರಿಂದ ಬಂದಿರೋನ್ಗೇನೆ ಇವನು ಈ ಮರ್ಯಾದೆ ಅಂತಂದ್ರೆ ಅವ್ರ ಮನಸ್ಸಲ್ಲಿ ಶತಶತಮಾನಗಳಿಂದ ಅದು ದಾಸ್ಯ ಅನ್ನೋದು ಹಾಸು ಹೊಕ್ಕಾಗಿ ಬಂದ್ಬಿಟ್ಟಿದೆ.
ಮನ್ಸನ್ನೇ ಆ ರೀತಿ. ಹೌದೌದು.
ಹಂಗಾಗಿ ಇದೆಲ್ಲ ನಮ್ಗೆ ಗೊತ್ತೇ ಇಲ್ಲ, ಇದೆಲ್ಲ ಗೊತ್ತೇ ಇಲ್ಲ ನಮಗೆ.
ಹೌದು ಹೌದೌದು.
ಮೈಸೂರು ಬೆಂಗಳೂರಲ್ಲಿ ಹುಟ್ಟಿದವ್ರಿಗೆ ನಮಗೆ ಈ ಜಮೀನ್ದಾರಿಕೆಯ ಬಿಸಿ ತಟ್ಟಲಿಲ್ಲ, ಪಾಳೆಗಾರಿಕೆಯ ಬಿಸಿ ತಟ್ಟಲಿಲ್ಲ, ಜಾತಿಯ ಬಿಸಿ ತಟ್ಟಲಿಲ್ಲ. ನಾವು ಯಾರು ಮೈಸೂರು ಬೆಂಗಳೂರಲ್ಲಿ ನನ್ನ ಶತಮಾನದಲ್ಲಿ ಹುಟ್ಟಿದ ಜನ, ದಶಮಾನದಲ್ಲಿ ಹುಟ್ಟಿದ ಜನ ಯಾರೂ ತಮ್ಮ ಮಕ್ಕಳಿಗೆ ಹೆಸರಿನ ಕೊನೆಯಲ್ಲಿ ಜಾತಿ ಸೂಚಕವಾದಂಥದನ್ನ ಬಳಸ್ತಾ ಇರಲಿಲ್ಲ ಪದಗಳನ್ನ.
ಹೌದು.
ಹೇಮಂತ್, ಶಿಶಿರ್, dharmendra, ನೀವು ಯಾವ ಜಾತಿ ಅಂತ ಕಂಡುಹಿಡಿಯಕ್ಕಾಗಲ್ಲ, ಹಂಗೆ ಇದ್ದಿದ್ದು. ನೀವು ಬೇಕಾದ್ರೆ ರಿಜಿಸ್ಟರ್ ತೆಗೆಸ್ ನೋಡಿ.
ಕರೆಕ್ಟ್.
ಈಗ ಅದಕ್ಕೆ ಮುಂದೆ ಜಾತಿ ಸೂಚಕ ಬಂದ್ಬಿಟ್ಟಿದೆ, ಎಲ್ಲರೂ ಇಡ್ತಾರೆ, ಮರೀದಂಗೆ ಇಡ್ತಾರೆ.
ಹೌದು.
ಈಗ ನಾವು ಹಿಂದಕ್ಕೆ ಹೋಗ್ತಾ ಇದೀವಿ ಅನ್ನೋದೇ ದುರಂತ ಆಗ್ತಾ ಇದೆ.
ಹೌದು. Correct correct.
So ಇದೆಲ್ಲದಕ್ಕೆ ಕಾರಣ ಹೈದರಲಿ, ಟಿಪ್ಪು ಸುಲ್ತಾನ್, ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ಕೃಷ್ಣರಾಜ ಒಡೆಯರು ನಮಗೆ ಈ ಬ್ರಿಟಿಷರು ಬಂದಾಗಲೇ ಈ ಒಂದು 100 ವರ್ಷ 1799 ಮೇಲೆ 100 ವರ್ಷ ಆದಮೇಲೆ 1899 ಮಹಾರಾಜರು ಬಂದ್ರಲ್ಲ, 1900 ಇಂದ 40 ವರ್ಷ ಅಕ್ಷರಶಃ ನಮಗೆ ಪ್ರಜಾಪ್ರಭುತ್ವದ ಸವಿಯನ್ನು ಉಣಬಡಿಸ್ಬಿಟ್ರು.
ಹ್ಮ್ ಹ್ಮ್
ಡೆಮಾಕ್ರಸಿ ಅಂದರೆ ಏನು ಅಂತ ಇವ್ರ ತಂದೆ 10th Chamaraja ಒಡೆಯರಿಂದ 1881 ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಶುರುವಾಗೋಯ್ತು.
ಹ್ಮ್ ಹ್ಮ್ ಹ್ಮ್.
ಸೊ ಡೆಮಾಕ್ರಸಿ ಏನು ಅಂತ ಇವ್ರು ನಮಗೆ ತೋರಿಸ್ಕೊಟ್ರು, ಜನಕ್ಕೆ ಗೌರವ ಕೊಟ್ಟರು, ಅವರು ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಒತ್ತು ಕೊಟ್ಟರು, ಜನನೇ ಇಂಪಾರ್ಟೆಂಟು ಅಂತ ತೋರಿಸ್ಕೊಟ್ಟಂಥ ಮೊದಲ ಮಹಾರಾಜರು.
ಸರ್, ಆ್ಯಕ್ಚುಲಿ ನೀವು ಹೇಳ್ದಾಗ ನಾವು ಈಗ ಮಾತಾಡ್ದಂಗೆ ಈಗ ಉತ್ತರ ಕರ್ನಾಟಕದ ಆ ಪರಿಸ್ಥಿತಿಗೆ ಈಗ ನಮ್ಮ ಕನ್ನಡದಲ್ಲಿ ಈಗ ದೊಡ್ಡ ದೊಡ್ಡ ಡೈನೆಸ್ಟಿಗಳೆಲ್ಲ ಹುಟ್ಟಿರೋದೇ ಉತ್ತರ ಕರ್ನಾಟಕದಲ್ಲಿ. ವಿಜಯನಗರ ಆಗ್ಬೋದು, ಚಾಳುಕ್ಯರಾಗ್ಬೋದು, ಇಲ್ಲ ರಾಷ್ಟ್ರಕೂಟರಾಗ್ಬೋದು, ಎಲ್ಲ ಅಲ್ಲೇನೆ. ಈಗ ಹೆಂಗೆ ತುಂಬ ಈ ನಾಗರಿಕತೆ ಬೆಳೆದಿದ್ದ ಜಾಗಗಳೆಲ್ಲ ಹಾಳಾಗಿ ಒಂದು ಅಲ್ಲಿಂದ ಸಮಸ್ಯೆಗಳು ಹೋಗಿ ಅಲ್ಲೊಂದು ಸ್ವಲ್ಪ ದುರಂತ ಕಾಣಿಸ್ತಿತ್ತು. ಸೊ ಉತ್ತರ ಕರ್ನಾಟಕಕ್ಕೂ ಅದೇ ಥರದ್ದು ಕೊನೆ ಹಂತಕ್ಕೆ ಬರೋ ಹೊತ್ತಿಗೆ ಅಲ್ಲಿ ಯಾರೂ ಇರಲೇ ಇಲ್ಲ. ಒಂದರ್ಧ ಹೈದ್ರಾಬಾದಿಗೆ ಸೇರ್ಕೊಂಡಿತ್ತು, ಒಂದರ್ಧ ಮುಂಬೈಗೆ ಸೇರ್ಕೊಂಡಿತ್ತು, ಏನೋ ಕರ್ನಾಟಕಕ್ಕೆ ಸ್ವಲ್ಪನೇ ಸೇರ್ಕೊಂಡಿದ್ದು ಅನ್ಸುತ್ತೆ.
ಹೌದು. ಹ್ಮ್ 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 ಹ್ಮ್
ಅರ್ಧ ಬ್ರಿಟಿಷರ ಕೈಲಿತ್ತು, ಮಂಗಳೂರು ಬೇರೆ, ಈ ಥರ ಬೇರೆ ಬೇರೆ ಇದ್ರಲ್ಲಿತ್ತಲ್ಲ, ಅದು ಆ ರೀಸನ್ಗೆ ಪ್ರಾಬಬ್ಲಿ ಅದಾಗಿರೋದು ಅನ್ಸುತ್ತೆ ಅಲ್ವಾ ಸರ್?
ಹಾಗೆಲ್ಲ ಜನನ್ನ ಜನ ಅಂತಾನೆ ಕನ್ಸಿಡರ್ ಮಾಡಿರಲಿಲ್ಲ. ಜನಗಳನ್ನು ಒಂದು ನಂಬರು, ಒಂದು ಪ್ರಾಣಿಗಳು, ಮಾತಾಡುವ ಪ್ರಾಣಿಗಳು ಅಂತ ಅಷ್ಟೇ ಕನ್ಸಿಡರ್ ಮಾಡಿದ್ರು.
ಹ್ಮ್ ಹ್ಮ್
ಜನಗಳು ಅವ್ರಿಗೆ ಮೂಲ ಸೌಕರ್ಯಗಳ ಅಭಿವೃದ್ಧಿ ಅನ್ನೋದು ರಾಜನ ತಲೆಯೊಳಗೆ ಇರಲಿಲ್ಲ.
ಹ್ಮ್ ಹ್ಮ್.
ರಾಜನ ತಲೆ ಒಳಗೆ ಏನಿತ್ತು, ಕೆರೆ ಕಟ್ಟಿಸ್ಬೇಕು, ಕಾಲುವೆ ಮಾಡಿಸ್ಬೇಕು, ಯಾಕೆಂದ್ರೆ ಜನ ಬೆಳಿಬೇಕು ಮತ್ತು ಇವನಿಗೆ ತೆರಿಗೆ ಕೊಡಬೇಕು ಅನ್ನೋದಾಗಿತ್ತು.
ಕರೆಕ್ಟ್.
ಅದು ಬಿಟ್ಟರೆ ಜನಗಳ ಮೂಲಸೌಕರ್ಯ ಅಭಿವೃದ್ಧಿ, ರಸ್ತೆಗಳು ಅವೆಲ್ಲ ಇಲ್ಲಿರಲಿಲ್ಲ. ಅವೆಲ್ಲ ಜನಗಳೇ ತಾವು ತಾವು ತಮ್ಮ ಇದರಲ್ಲಿ ತಾವು ವ್ಯವಸ್ಥೆ ಮಾಡ್ಕೋಬೇಕಿತ್ತು ಅನ್ನೋದು ಒಂದು ಸೂಚಿಸುತ್ತೆ.
ಹ್ಮ್ ಹ್ಮ್
ಆದರೆ ಇದನ್ನೆಲ್ಲ ಮೀರಿ ತಂದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಂಗೆ ಹೇಳ್ಬೇಕು ಅಂತಂದರೆ ಕರ್ನಾಟಕದ ಇತಿಹಾಸ ಅಂದರೆ ಅದು ಉತ್ತರ ಕರ್ನಾಟಕದ್ದೇ ಇತಿಹಾಸ.
ಹೌದು.
ಯಾಕೆಂದರೆ ನಿಮಗೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು, ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು ಬಂದಿದ್ದೇ ಉತ್ತರ ಕರ್ನಾಟಕದಿಂದ.
ಹೌದು.
ಅವರೆಲ್ಲ ದೊಡ್ಡ ದೊಡ್ಡ ರಾಜಮನೆತನಗಳು, ಬಹುಮನಿ ಸುಲ್ತಾನರು, ಆದಿಲ್ ಶಾಹಿಗಳು, ಇವರೆಲ್ಲ ಉತ್ತರ ಕರ್ನಾಟಕದವರೇ.
ಹೌದು. ಕರೆಕ್ಟ್.
ಅವರೆಲ್ಲ ಉತ್ತರ ಕರ್ನಾಟಕದವರೇ. ಆದರೆ ತುಂಬ ಹಿಂದಾಗೋಯ್ತು. ಈಗ ನಮಗೆ ತುಂಬ ರೀಸೆಂಟ್ ಪಾಸ್ಟ್ ಅಂತಂದರೆ ವಿಜಯನಗರ ಒಂದೇನೆ, ಅದೂ 500-600 ವರ್ಷ ಆಗೋಗಿದೆ, ಅದೇ ರೀಸೆಂಟ್ ಪಾಸ್ಟು.
ಕರೆಕ್ಟ್, ನಿಜ.
ನಿಮಗೆ ರಾಷ್ಟ್ರಕೂಟ, ಬಾದಾಮಿ ಚಾಲುಕ್ಯ ಎಲ್ಲ ಒಂಥರ ನಮ್ಗೊಂಥರ ಕನಸು ಅನ್ನೋ ಥರ. ಯಾಕೆಂದರೆ 1500 2000 ವರ್ಷ ಅಂತಂದರೆ ಅದೊಂಥರ ಕನಸಿನ ರೂಪದಲ್ಲಿ ಕಾಣುತ್ತೆ.
ಹೌದೌದು.
ಇವತ್ತು ಅವರ ಹೆಜ್ಜೆ ಗುರುತುಗಳನ್ನು ಹುಡುಕೋದು ಮೂರ್ಖತನ ಆಗುತ್ತೆ.
ಹ್ಮ್ ಹ್ಮ್
ಈಗ ಅವರು ಏನು ಮಾಡಿದ್ರು ಏನು ಮಾಡ್ತಿದ್ರು ಅಂತ ಇವತ್ತು ನಮ್ಮ ಇತಿಹಾಸ ಪ್ರಜ್ಞೆ ಇಲ್ಲದೆ ಇರತಕ್ಕಂಥ ನಾಡಿನಲ್ಲಿ ನಾವು ಅದನ್ನು ಹುಡುಕೊಂಡು ಹೋಗೋದೇ ಮೂರ್ಖತನ.
ಹ್ಮ್ ಹ್ಮ್
ಯಾಕೆಂದರೆ ಈಗ ಇದು ಇತಿಹಾಸ ಪ್ರಜ್ಞೆ ಇರುವಂಥ ಜನರ ಮಧ್ಯೆ ಏನಾರು ಅದಿದ್ದಿದ್ರೆ ಒಂದು 4% ಜಾಸ್ತಿ ಉಳ್ಕೊಂಡಿರ್ತಿತ್ತೋ ಏನೋ.
ಹ್ಮ್ ಹ್ಮ್ ಹೌದೌದು.
ನಮ್ಗದು ಇಲ್ಲ ನಮಗೆ. ಸೊ ನಮಗದು ನಾವು ರಿಲೇಟೇ ಆಗಲ್ಲ. ಹಾಗಾಗಿ ನಮಗೆ ಅದರ ಇತಿಹಾಸದಲ್ಲಿ ಅವ್ರ ಹೆಜ್ಜೆಗಳನ್ನು ಗುರುತಿಸೋದೇ ಭಾಳ ಕಷ್ಟ.
ಹ್ಮ್ ಹ್ಮ್
ಈಗೇನು ನಮ್ಗೆ ಇಲ್ಲಿವರೆಗೆ ಏನು ಬರೆದಿದ್ರೋ ಶಾಸನಗಳ ಆಧಾರದ ಮೇಲೆ, ಅವ್ರು ಕಟ್ಟಿದಂಥ ದೇವಸ್ಥಾನಗಳ ಗುಡಿ ಗುಂಡಾರಗಳ ಆಧಾರದ ಮೇಲೆ, ಕೆರೆ ಕುಂಟೆಗಳ ಆಧಾರದ ಮೇಲೆ, ಓ ಇಲ್ಲಿವರೆಗೆ ಇವನ್ ಸಾಮ್ರಾಜ್ಯ ಇತ್ತು, ಸೊ ಇಲ್ಲಿವರೆಗೆ ಇವನ್ ಶಾಸನ ಸಿಕ್ಕಿದ್ದೋ, ಇಲ್ಲಿವರೆಗೆ ಇವನಿದ್ದ ಅಂತ ಒಂದು ನಾವು ಒಂದು ಕನೆಕ್ಟಿಂಗ್ the dots ಕೆಲಸ ಮಾಡ್ಕೊಂಡು ನಮ್ಮ ಇತಿಹಾಸಕಾರರು ಬಂದಿದ್ದಾರೆ.
ಅದೇ.
ಅದನ್ನು ನೋಡ್ಕೊಂಡು ನಾವೆಲ್ಲ ಒಂದಿಷ್ಟು ವೀಡಿಯೋಗಳು ಮಾಡ್ಕೊಂಡಿದ್ದೀವಿ ಅನ್ನೋದು ಬಿಟ್ಟರೆ ನಮಗೇನು ಏನು ನಮಗೆ ತೀರಾ ನಮಗೆ 1 to 1 connect ಆಗಲ್ಲ.
ಹೌದು.
1 to 1 connect ಆಗೋದೇ ನಮ್ಮ ಮಹಾರಾಜರು. ಯಾಕೆಂದರೆ ಅವರನ್ನ ನಾವು ನೋಡಿರೋರು, ಅದು ಹಿಂದೆ ಬಂದರೆ ವಿಜಯನಗರದವರು, ಅದಕ್ಕೆ ಹಿಂದೆ ತುಂಬ ನಾವು ಹೋಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆದರೆ ವಿಜಯನಗರದವರೇ ಬೆಳೆಸದಂಥ ಪೋರ್ಚುಗೀಸರು ರಾಣಿ ಅಬ್ಬಕ್ಕನ ಮೇಲೆ ದಾಳಿ ಮಾಡಿದಾಗ ವಿಜಯನಗರದವ್ರೇನು ಸಪೋರ್ಟ್ ಮಾಡಲ್ಲ, ಸುಮ್ಮನೆ ಇರ್ತಾರೆ, ನೋಡ್ತಾ ಇರ್ತಾರೆ ಅಷ್ಟೇ.
ಹ್ಮ್
ಅದು ನಿಂದಿಂದು ನಿಂದು ಪೋರ್ಚುಗೀಸ್ತು, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಅವನು. ಆಗ ಸಾಳುವ ನರಸಿಂಹರಾಯರು ಬರೆದಂಥ ಮೃತ್ಯುಪತ್ರ ಅವನಿಗೆ ಸಿಗುತ್ತೆ, ಓದ್ತಿರ್ತಾರೆ. ನನಗೆಲ್ಲ ಆಸೆ ಇತ್ತು, ನನಗೆ ಕಳಿಂಗ ದಂಡಯಾತ್ರೆ ಮಾಡೋಕ್ಕಾಗಲಿಲ್ಲ ಅಂತ ಎಲ್ಲ ಬರೆದಿರ್ತಾರೆ. ಅರೆ ಇವ್ರ ಆಸೆ ಈಗ ನಾನು ನೆರವೇರಿಸ್ಬೇಕು ಅಂತ ಇವ್ನು ದಂಡಯಾತ್ರೆ ಮಾಡ್ತಾರೆ. ವಿಜಯನಗರದ ಅರಸರ ಕೆಳಗೆ ಒಂದು 200 ಜನ ಸಾಮಂತರಿದ್ರು.
ಕರೆಕ್ಟ್, ಹೌದು. ಇಡೀ
200 ಜನ ಸಾಮಂತರೇ ಆಳ್ತಾ ಇದ್ದಿದ್ದು. ನಾನು ಯಾವಾಗಲೂ ವಿಜಯನಗರಕ್ಕೆ ಏನು ಹೇಳ್ತೀನಿ ಅಂತಂದರೆ, like United States of America ಅಂತ ಹೇಳ್ತೀವಲ್ಲ, ಹಂಗೆ it is United States of Vijayanagara.
ಕರೆಕ್ಟ್.
ಎಲ್ಲ ಕಡೆ ಸಂಪತ್ತಿರೋದ್ರಿಂದ ಒಂದು ಕಡೆ ಕ್ರೋಢೀಕರಣ ಮಾಡೋದಕ್ಕೆ ನೋಡ್ತಿರ್ತಾರೆ.
ಹ್ಮ್
ಸೊ ಅವನು ಯಾರು ಎದುರಿಸ್ತಾನೆ ಅವನು ಯುದ್ಧ ಮಾಡಬೇಕು. ಅದು ಎದುರ್ಸಕ್ಕೆ ಶಕ್ತಿ ಇಲ್ಲ ಅಂದಾಗ ಇವನು ಪ್ರಭುತ್ವವನ್ನು ಒಪ್ಕೋಬೇಕಾಗುತ್ತೆ. ಯುದ್ಧಗಳು ಮುಂಚೆ ನೂರಾರು ಸಲ ಕೊಡಕೊಳ್ಳೋ ಒಪ್ಪಂದ ಫೇಲ್ ಆದ್ಮೇಲೆ ಯುದ್ಧ ಆಗ್ತಿದ್ದಿದ್ದು.
ಯುದ್ಧ ಒಪ್ಲಿಲ್ಲ ಅಂದ್ರೆ
ಯುದ್ಧ ಭೂಮಿನಲ್ಲೂ ಇಲ್ಲಿ ನಡೀತಾ ಇತ್ತು. ಒಂದ್ ಕಡೆ ಯುದ್ಧ ನಡೀತಾ ಇದೆ, ಇನ್ನೊಂದ್ ಕಡೆ ಮಾತುಕತೆ ನಡೀತಾ ಇರುತ್ತೆ. ಈ ಮಾತುಕತೆ ಸಕ್ಸಸ್ ಆದ ತಕ್ಷಣ ಯುದ್ಧ ನಿಲ್ತಾ ಇತ್ತು.
ಸಂಧಾನ.